ತುಂಬಾ ಅರ್ಲಿ ಈಲ್ಡಿಂಗ್ ಇರುತ್ತೆ, ಫೀಚರ್ಸ್ ಚೆನ್ನಾಗಿರುತ್ತೆ. ಈಗ ನೋಡಿ, ಇಷ್ಟೆತ್ರ ಬಂದ್ರೂ ನಿಮ್ಗೆಲ್ಲೂ ಒಂದು ಬ್ರಾಂಚಸ್ ಇಲ್ಲ, ಪ್ರಾಪರ್ ಆಗಿ ಬೆಳ್ಕೊಂಡು ಹೋಗುತ್ತೆ.
ಇಲ್ಲ, ಹೌದು
ಸೊ ಟೆಕ್ನಾಲಜಿ ಹೆಂಗ್ ಮಾಡಿರ್ತಾರೆ ಅಂದ್ರೆ, ಒಂದು ಪ್ರಾಪರ್ ಟ್ರೀನ ಐಡೆಂಟಿಫೈ ಮಾಡಿರ್ತಾರೆ. ಆ ಮರ ತೇಗದ ಮರ ಹೆಂಗಿರ್ಬೇಕು, ಅದ್ರ ಫೀಚರ್ಸ್ ಏನಿದೆ ಅದು ಪರ್ಫೆಕ್ಟ್ ಆಗಿರುತ್ತೆ. ಈಗ ಸಸಿ ಇದೆ ಹೆಂಗ್ ಹೇಳ್ತೀರಾ ಅಂತ ಅಂತ ಇದ್ರು.
ಹೌದು, ಇಲ್ಲ 6 ಮಂತ್ಸ್ ಅಲ್ಲಿ ಲಿಟ್ರಲಿ ಇದು ಡ್ರಾಸ್ಟಿಕ್ ಗ್ರೋತ್.
ಗ್ರೋತ್ ಅಬ್ಸರ್ವ್ ಮಾಡಿ, ಹಾ, ಸುಮ್ಮನೆ ನೀವು ಗ್ರೋತ್ ಅಬ್ಸರ್ವ್ ಮಾಡ್ಬೋದು.
ಹೌದು,
ಈಗ ನಾನು ನಿಂತ್ಕೋತೀನಿ ನೋಡಿ, ನನ್ಕಿಂತ ಮರ ಎಲ್ಲಿದೆ ಅಂತ. ನನ್ನ ಮೇಲೆ ಇನ್ನೊಂದು 4-5 ಅಡಿ ಹೋಗ್ಬಿಟ್ಟಿದೆ ಮರ ಆಗಲಿ 6 ಮಂತ್ಸ್ಗೆ.
6 ಮಂತ್ಸ್ಗೆ.
ತುಂಬ fast growth, but beautiful growth. ನಿಮ್ಗೆ ಏನಾದ್ರು ಹಸಿರು ಬೇಕು ನಮ್ಮ ಜಮೀನಲ್ಲಿ ಅನ್ನೋ ಇಂಟೆನ್ಷನ್ ಯಾರಿಗಾರಿದ್ರೆ ಅಗಸೆ ತುಂಬ ಚೆನ್ನಾಗಾಗುತ್ತೆ. ಪ್ಲಸ್ ಗ್ಲಿರಿಸಿಡಿ ಅಬ್ಸರ್ವ್ ಮಾಡಿ, ಒಂದು ವರ್ಷ ನೆಲದಲ್ಲೇ ಇತ್ತು.
ಹೌದು,
ಈ ವರ್ಷ ಮಳೆ ಬಿದ್ಮೇಲೆ ಶುರು ಆಯ್ತು <laughs> ಇದು. ಎಲ್ಲರೂ ಹೇಳಂಗೆ ಕಂಟ್ರೋಲ್ ಮಾಡ್ಬೇಕು. ಈಗೆಲ್ಲ ಕಡ್ದಿ ಕಡ್ದಿ ಮಲ್ಚಿಂಗ್ ಯೂಸ್ ಮಾಡಬೇಕು. ಆಗ ಇದೇ ತರ ಇದ್ದಿದ್ದು.
ಓಕೆ, ಹಿಂದೆ ಇದೆ ಅಲ್ಲ ಸೇಮ್.
ಹಿಂದೆ ಏನಿದೆ, ಎಲ್ಲೆಲ್ಲಿ ಏನೇನೋ ಕಾಡು ಮರಗಳಿದೆ, ಯಾವ್ಯಾವ್ದೋ ಬುಷಸ್ ಇದೆ, ಯಾವ್ಯಾವ್ದೋ ಎಲಿವೇಶನ್ಸ್ ಅಲ್ಲಿ ಇದೆ ಲ್ಯಾಂಡ್.
ಹೌದು.
ಸೊ ಈ ತರ ಲ್ಯಾಂಡ್ ಅನ್ನು ನಾವು ಅಬ್ಸರ್ವ್ ಮಾಡಬೇಕು ಫಸ್ಟ್. ತಗೊಂಡ ತಕ್ಷಣ ತಗೊಂಡ್ ನೀರು ಎಲ್ಲಿ ಹರಿಯುತ್ತೆ, ಒಂದು ಮಳೆ ಬಿದ್ದರೆ ಎಲ್ಲೆಲ್ಲಿ ಎರೋಷನ್ಸ್ ಆಗುತ್ತೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿಬಿಟ್ಟು ಒಂದು ಡಿಸೈನ್ ಮಾಡ್ತೀವಿ ಪ್ಲ್ಯಾನ್ಗೆ. ತುಂಬ ಫೀಚರ್ಸ್ ಬರುತ್ತೆ ನಿಮಗೆ, ಸ್ವೇಲ್ಸು, ಬಂಡ್ಸು, ಟ್ರೆಂಚಸ್ಸು, ವಾಟರ್ ಬ್ಲಾಕ್ಸ್, ಎಷ್ಟೊಂದು ಫೀಚರ್ಸ್ ಇದೆ. ನಮ್ಮ ಲ್ಯಾಂಡಲ್ಲಿ ಯಾವ್ಯಾವ್ದನ್ನ ಮಾಡಿದ್ರೆ ನಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದನ್ನ ನಾವು ಫಸ್ಟ್ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಒಂದು ಖಾಲಿ ಪೇಪರಲ್ಲಿ ಕಂಪ್ಲೀಟ್ ಡಿಸೈನ್ ಬರ್ದಿದ್ದೆ. ಸೊ ಈ ಲ್ಯಾಂಡಲ್ಲಿ ನಾನು ಏನೇನು ವರ್ಕ್ ಮಾಡಬೇಕು ಅಂತ, ಈಗ ಇದು ರೋಡನ್ನೇ ಕನ್ಸಿಡರ್ ಮಾಡೋದಾಗ್ಲಿ, ಎಲ್ಲಿ ತನಕ ರೋಡ್ ಮಾಡಬೇಕು, ಇಲ್ಲ ಮಧ್ಯದಲ್ಲಿ ನಮ್ಮದು ಪರ್ಕೊಲೇಷನ್ ಪಾಂಡು, ಆ ಪಾಂಡಿಗೆ ಜಾಗ ಸೆಲೆಕ್ಟ್, ಎಲ್ಲಿ ನೀರು ಜಾಸ್ತಿ ಹರ್ಕೊಂಡು ಬರುತ್ತೆ, ಎಲ್ಲಿ ನಿಲ್ಲುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ ಆ ಜಾಗದಲ್ಲಿ ನಾವು ಪರ್ಕೊಲೇಷನ್ ಪಾಂಡ್ ಮಾಡಬೇಕಾಗತ್ತೆ. ಸುಮ್ಮನೆ ಈಗ ಈ ಥರ ಜಾಗ ಇದೆ, ಇದು ನೇಚರ್ ಚೆನ್ನಾಗಿದೆ, ನಾನು ಇದ್ರ ಮಧ್ಯೆ ಗಿಡ ಹಾಕ್ಬಿಟ್ಟು ನೇಚರ್ ಜೊತೆ ಹಂಗಾಗೋದಿಲ್ಲ. ಆ ನೇಚರಲ್ಲಿ ಬರೋ ಫೀಚರ್ಸು ಅಥವಾ ಏನು ರಿಸೋರ್ಸಸ್ ಇದೆ ಅದನ್ನ ನಾವು ಹಿಡ್ದಿಟ್ಕೊಂಡು ಉಪಯೋಗಿಸ್ಕೊಂಡು ಜೊತೆಗೆ ನಮಗೆ ಬೇಕಾಗಿರೋ ಗಿಡಗಳನ್ನ ನಾವು ಕೃಷಿ ಮಾಡ್ಕೊಂಡು ಹೋಗೋ ಕಾನ್ಸೆಪ್ಟಿಗೆ Permaculture ಹೆಲ್ಪ್ ಆಗುತ್ತೆ.
ನನ್ಗೆ ಈಗಲೂ ತುಂಬಾ ಚೆನ್ನಾಗಿ ಜ್ಞಾಪನ ಇದೆ.
ಹಾ ಹಾ ಹ್ಮ್
ನಾವು ನೋಡಿದಾಗ ಈ ಟೀಕ್ ಪ್ಲಾಂಟು ಒಂದೇ ಒಂದು ಗೇಣು ಉದ್ದ ಇತ್ತು.
ಹೌದು, ಹಾ, ಅಲ್ಲಿ ಕೆಳಗಿದೆಯಲ್ಲ ಇಷ್ಟಿತ್ತು.
ಮೋಸ್ಟ್ಲಿ ಇಲ್ಲಿದೆ ನೋಡಿ, ಇಷ್ಟಿತ್ತು ಅನ್ಸುತ್ತೆ. ನನ್ಗೆ ಈಗಲೂ ಚೆನ್ನಾಗಿ ಜ್ಞಾಪನ ಇದೆ, ಇಷ್ಟೇ ಇದ್ದಿದ್ದು.
ಹೌದು, ನಾವು ಪ್ಲಾಂಟ್ ಮಾಡಿದಾಗ ಈ ಗಿಡ ಟಿಶ್ಯೂ ಕಲ್ಚರ್ ಟೀಕ್ ತಗೊಬಂದಿದ್ದು ಅಂತ ಹೇಳಿದ್ನಲ್ಲ, ಈ ಎರಡು ಎಲೆ ಅಷ್ಟು ದೊಡ್ಡ ಎಲೆನೂ ಇರ್ಲಿಲ್ಲ. ಈ ಎಲೆ ಇದೆಯಲ್ಲ, ಇಷ್ಟಗ್ಲದ ಎರಡು ಎಲೆ ಗಿಡನೇ ನಮಗ್ ಅವ್ರು ಕೊಟ್ಟಿದ್ದು.
ಹೌದು,
ಇದು ನಾವು ಡಿಸೆಂಬರ್ ತಿಂಗಳಲ್ಲಿ ಪ್ಲಾಂಟ್ ಮಾಡಿರೋದು ಗಿಡಗಳು. ಇವಾಗ ನಮ್ಗೆ ಕೆಲವೊಂದು ಇನ್ನು ನನ್ನ ಅಲ್ಲಿ ನೋಡಿ ಹೋಗ್ತಾ ಇನ್ನೂ ತುಂಬಾ ಹೈಟ್, ತುಂಬಾ ಅರ್ಲಿ ಈಲ್ಡಿಂಗ್ ಇರುತ್ತೆ, ಫೀಚರ್ಸ್ ಚೆನ್ನಾಗಿರುತ್ತೆ.
ನಿಮ್ಗಿಂತ ಹೈಟ್ ಹೋಗ್ಬಿಟ್ಟಿದೆ.
ಈಗ ನೋಡಿ, ಇಷ್ಟೆತ್ರ ಬಂದ್ರೂ ನಿಮ್ಗೆಲ್ಲೂ ಒಂದು ಬ್ರಾಂಚಸ್ ಇಲ್ಲ, ಪ್ರಾಪರ್ ಆಗಿ ಬೆಳ್ಕೊಂಡು ಹೋಗುತ್ತೆ.
ಇಲ್ಲ, ಹೌದು
ಸೊ ಟೆಕ್ನಾಲಜಿ ಹೆಂಗ್ ಮಾಡಿರ್ತಾರೆ ಅಂದ್ರೆ, ಒಂದು ಪ್ರಾಪರ್ ಟ್ರೀನ ಐಡೆಂಟಿಫೈ ಮಾಡಿರ್ತಾರೆ. ಆ ಮರ ತೇಗದ ಮರ ಹೆಂಗಿರ್ಬೇಕು, ಅದ್ರ ಫೀಚರ್ಸ್ ಏನಿದೆ ಅದು ಪರ್ಫೆಕ್ಟ್ ಆಗಿರುತ್ತೆ. ಅಂದ್ರೆ ತುಂಬಾ ಬೇಗ ದೊಡ್ಡದಾಗಿರುತ್ತೆ, ಎಲ್ಲೂ ಬ್ರಾಂಚ್ ಆಗದೆ ಒಳ್ಳೆ ಹೈಟ್ ಹೋಗಿರುತ್ತೆ, ವುಡ್ಡಲ್ಲಿ ಆಯಿಲ್ ಕ್ವಾಂಟಿಟಿ, ಆಯಿಲ್ ಕಂಟೆಂಟ್ ಚೆನ್ನಾಗಿರುತ್ತೆ. ಸೊ ಆ ಮರನ ಅಬ್ಸರ್ವ್ ಮಾಡಿ ಲಕ್ಷಾಂತರ ಮರದ ಮಧ್ಯೆ ಅದೊಂದು ಮರ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿರ್ತಾರೆ. ಆ ಮರದ್ದು ಒಂದು ಎಲೆ ಅಥವಾ ಒಂದು ಇದನ್ನ ತಗೊಂಡು ಅದರಿಂದ 1000 ಸಸಿಗಳನ್ನ ಮಾಡ್ತಾರೆ, ಜೆರಾಕ್ಸ್ ಕಾಪಿ ಮಾಡ್ದಂಗೆ. ಸೊ ಆ ಟೆಕ್ನಾಲಜಿಯಲ್ಲಿ ಮಾಡಿರೋ ಮರಗಳಿದೆಲ್ಲ, ಸಸಿಗಳಿದೆಲ್ಲ. ಸೊ ಅವೆಲ್ಲ ಈಗ ಮರಗಳಾಗ್ತಾ ಇದೆ.
ಓಕೆ, ಆಗ್ತಾ ಇದೆ. ಹೌದು.
ನಮ್ಗೇನು ಅಂದ್ರೆ 10-12 ವರ್ಷಕ್ಕೆ ನಮ್ಗೆ ಈಲ್ಡಿಂಗ್ ಬರುತ್ತೆ.
ಹ್ಮ್
ಸೊ ಸುಮಾರು ಜನಕ್ಕೆ ಡೌಟ್ ಇದೆ, ನಾನು ಲಾಸ್ಟ್ ವಿಡಿಯೋ ಕಮೆಂಟ್ಸ್ ಅಲ್ಲೂ ಒಂದಷ್ಟು ಜನ ನೋಡಿದೆ, ಈಗ ಸಸಿ ಇದೆ ಹೆಂಗೆ ಹೇಳ್ತೀರಾ ಅಂತ ಅಂತ ಇದ್ರು.
ಹೌದು, ಅಲ್ಲ 6 ಮಂತ್ಸ್ ಅಲ್ಲಿ ಲಿಟ್ರಲಿ ಇದು ಡ್ರಾಸ್ಟಿಕ್ ಗ್ರೋತ್.
ಗ್ರೋತ್ ಅಬ್ಸರ್ವ್ ಮಾಡಿ, ಹಾ ಸುಮ್ಮನೆ ನೀವು ಗ್ರೋತ್ ಅಬ್ಸರ್ವ್ ಮಾಡ್ಬೋದು.
ಹೌದು,
ಈಗ ನಾನು ನಿಂತ್ಕೋತೀನಿ ನೋಡಿ, ನನ್ಕಿಂತ ಮರ ಎಲ್ಲಿದೆ ಅಂತ. ನನ್ನ ಮೇಲೆ ಇನ್ನೊಂದು 4-5 ಅಡಿ ಹೋಗ್ಬಿಟ್ಟಿದೆ ಮರ ಆಗ್ಲಿ 6 ಮಂತ್ಸ್ಗೆ.
6 ಮಂತ್ಸ್ಗೆ. ಇವನ್ ಎಲ್ಲೂ ಒಂದು ಬ್ರಾಂಚ್ ಕೂಡ ಬಂದಿಲ್ಲ ಅಲ್ಲ?
ಹಾ ಎಲ್ಲೋ ಬ್ರಾಂಚಿಂಗ್ ಆಗಿಲ್ಲ ಇನ್ನು.
ಹೌದು, ಇವನ್ ಆರಾಮಾಗಿ ಒಂದು ಇಡೀ ಇದೆ.
ಹೆಚ್ಚು ಕಡಿಮೆ ಒಂದ್ ಅಡಿ ಬರ್ತಾ ಇದೆ.
ಆರಾಮಾಗಿ
ಹಾರ್ಡ್ವುಡ್ ಎಲ್ಲ ಇನ್ನೂ ಫಾರ್ಮ್ ಆಗಿರಲ್ಲ, ಈ Growth start ಆಗಿದೆ ಅಷ್ಟೇ.
ಆಗಿಲ್ಲ ಅಲ್ಲ, I agree. ಅಲ್ಲ, ಬಟ್ ಗ್ರೋತು ಅಷ್ಟೇ ಡ್ರಾಸ್ಟಿಕ್.
ಹಾ, ಗ್ರೋತ್ ಅಂತೂ ಅಲ್ಟಿಮೇಟ್ ಆಗಿ. ಇನ್ನೊಂದು ಅಬ್ಸರ್ವ್ ಮಾಡಿ, ಇದು ಬೆಳೆದಿರೋದೆಲ್ಲ ಬೇಸಿಗೆಯಲ್ಲಿ. ಈಗ ನಾನು ನೆಟ್ರೆ ಡಿಸೆಂಬರ್ ಅಲ್ಲಿ ಅಂತ ಹೇಳ್ತಾ ಇದ್ದೀನಿ, ಅಷ್ಟೊತ್ತಿಗಾಗ್ಲೇ ಜಾನ್ ಫೆಬ್ ಎಲ್ಲ ನಿಮ್ಗೆ ಚಳಿಗಾಲ, ಬಟ್ ಬಿಸಿಲು ಚೆನ್ನಾಗಿರುತ್ತೆ, ಮಳೆ ಅಂತೂ ಏನ್ ಸಿಕ್ಕಿರಲ್ಲ. ಈಗ ಇದಕ್ಕೆ ಪ್ರಾಪರ್ ಮಳೆ ಸಿಗ್ತಾ ಇರೋದು ಬೇಸಿಗೆಯಲ್ಲಿ ಈ ಗ್ರೋತ್ ಆಗಿರೋದು. ನಾವು ಕೊಡೋ ಇರಿಗೇಷನ್ ನೀರು, ಡ್ರಿಪ್ ನೀರಲ್ಲಿ ಈ ತರ ಗ್ರೋತ್ ಆಗಿದೆ. ಇನ್ನು ಈ ಮಾನ್ಸೂನ್ ಮುಗಿದ ಮೇಲೆ ಇಮ್ಯಾಜಿನ್ ಮಾಡಿ ಇದ್ರ ಗ್ರೋತ್ ಎಲ್ಲೋಗಿರುತ್ತೆ ಅಂತ. ಸೊ
ಇಲ್ಲ, ಆಕ್ಚುಲಿ ಅದೊಂದು ಸೂಪರ್.
ಅದೇ ಅದೇ
ಬಟ್ ನೀವು ಈಗ ಬೇಸಿಗೆಲ್ಲ ಮಳೆನ ಆಯ್ತಾ ಚೆನ್ನಾಗಿ ಈ ಪ್ರದೇಶದಲ್ಲಿ?
ಮಳೆ ಬೇಸಿಕ್, ನೀ ಹೆಂಗ ಒಂದೊಂದು ಯಾವಾಗ್ಲೂ ಒಂದೊಂದು ಮಳೆ
ಇನ್ನು ಈ ಕಡೆ ಅಂತ ಪ್ರಾಪರ್ ಮಳೆಗಾಲ ಆಗಿಲ್ಲ,
ಇಲ್ಲ, ಒಂದು ಪ್ರೀ ಮಾನ್ಸೂನ್ ಶವರ್ಸ್ ಚೆನ್ನಾಗಾಯ್ತು. ಈಗ ನಿಮ್ಗೆ ಇದೆಲ್ಲ ಇಷ್ಟು ಹಸಿರು ಬೆಟ್ಟ ಗುಡ್ಡ ಎಲ್ಲ ನಿಮ್ಗೆ ಏನ್ ಹಸಿರು ಕಾಣ್ತಾ ಇದೆ, ಇದೆಲ್ಲ ಪ್ರೀ ಮಾನ್ಸೂನ್ ಶವರ್ಸ್ ಇಂದಾನೇ ಆಗಿರೋದು.
ಚೆನ್ನಾಗಾಯ್ತು,
ಪ್ರಾಪರ್ ಮಾನ್ಸೂನ್ ಇನ್ನೂ ಎಲ್ಲೂ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ.
ಸೊ ಪ್ರಾಪರ್ ಮಾನ್ಸೂನ್ ಸ್ಟಾರ್ಟ್ ಆದ್ರೆ ನಮಗೆ ಆಕ್ಚುಲ್ ಮಳೆ ಎಫೆಕ್ಟು ಭೂಮಿಗೆ ಸಿಗುತ್ತೆ.
ನಮ್ಗೆ Mysuru ಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಇದು ಜುಲೈಯೋ ಆಗಸ್ಟ್ ಸೆಪ್ಟೆಂಬರೋ ಗೊತ್ತಾಗ್ತಾ ಇಲ್ಲ, ಜೂನ್ ಜುಲೈಯೋ ಆಲ್ಮೋಸ್ಟ್ ಆಲ್ ಡೈಲಿ ಮಳೆ.
ಅವು Mysuru ಲ್ಲಿ ರೆಗ್ಯುಲರ್ ಮಳೆ ಇದೆ. ಇಲ್ಲಿಗೊಂದು 15 ಡೇಸ್ ತನಕ ಒಳ್ಳೆ ಮಳೆ ಆಯ್ತು, ಅಂದ್ರೆ ಜಿಡಿ ಮಳೆ ಅಂತೀವಲ್ಲ ನಾವು, ಸಣ್ಣ ಸಣ್ಣ ಮಳೆಗಳಾಯ್ತು. ಈಗ ಒಂದು 15 ಡೇಸಿಂದ ಇಲ್ಲ, ನಾಳೆಯಿಂದ ಇದೆ ರಿಪೋರ್ಟಲ್ಲಿ, ನೋಡೋಣ. ನಮ್ಮ ಇದನ್ನ ತೋರ್ಸೋಣ ಬನ್ನಿ.
ಓ ಪ್ರಶಾಂತ್, ಇದು ಲಾಸ್ಟ್ ಟೈಮ್ ನೀವು ಒಂದಷ್ಟು ಹಸಿರೆಳೆ ಗೊಬ್ಬರ ಹಾಕಿದ್ರಿ ಇಲ್ಲಿ.
ಹಾ, ಹಸಿರೆಲೆ ಗೊಬ್ಬರದ್ದು. ಹೌದು, ಇದು 3 ಸಲ ರೋಟೋವೇಟ್ರ್ ಮಾಡ್ಸಾಯ್ತು ಕೇಶವ್. ಒಂದ್ ಸಲ ಹಸಿರೆಲೆ ಗೊಬ್ಬರ ಹಾಕಿದ್ವಿ, ನಾವೇನು ಬೆಳೆ ಬೆಳಿಲಿಲ್ಲ, ಯಾಕಂದ್ರೆ ಸ್ವಲ್ಪ ತೆಂಗೆಲ್ಲ ನೆಡಕ್ಕಿತ್ತು, ಗಾಡಿಗಳು ಓಡಾಡುತ್ತೆ, ಈ ಸಲ ಬೆಳೆ ಬೆಳೆಯೋದು ಬೇಡ ಅಂತಾನೆ ಡಿಸೈಡ್ ಆಗಿದ್ವಿ.
ಹಾ,
ಸೊ ಮತ್ತೆ ಬೆಳೀತಾನೆ ಇತ್ತು. ಇಲ್ಲಿ ನೋಡಿ ಎಷ್ಟು ಅಂಶಗಳು ಸೇರ್ಕೊಂಡಿದೆ. ಇದೆಲ್ಲ ಕೊಳ್ತ್ರೆ ನಾವು ಈ ಸಲ ಬೆಳೆ ಹಾಕಕ್ಕೆ ಈ ಭೂಮಿ ರೆಡಿ ಆಗಿರುತ್ತೆ. ನಾರಾಯಣ್ ರೆಡ್ಡಿ ಸರ್ ಮೆಥಡಲ್ಲಿ ಕಾಳುಗಳೆಲ್ಲ ಎರ್ಚಿದ್ವಿ, ಬೆಳ್ಕೊಂಡಿತ್ತು. ರೋಟೋವೇಟ್ರ್ ಹೊಡ್ಸಿದ್ವಿ, ಒಡ್ಸ್ಬಿಟ್ಟ ಮೇಲೆ ಮಿಕ್ಕಿದ ಚೆಲ್ಲಿದ ಕಾಳುಗಳಿತ್ತು, ಅದು ಬೆಳ್ಕೋತು. ಸೊ ಅದೇ ಥರ ಹೆಚ್ಚು ಕಡಿಮೆ 3 ಸಲ ಆಯ್ತು ಇಲ್ಲಿ ರೋಟೋವೇಟ್ರ್ ಹೊಡ್ಸಿ. ಸೊ ಇವಾಗ ನನ್ನ ಪ್ರಕಾರ ಒಂದು ಲೆವೆಲಿಗೆ ರೆಡಿ ಇರುತ್ತೆ ಇದು ಬೆಳೆಯೋಕ್ಕೆ.
ಓ ಸೂಪರ್. ಬಟ್ ನಿಮ್ಮ ಅಕ್ಸೆ
ಅಕ್ಸೆ ನೋಡಿ,
ನಿಮ್ಮ ಟೀಕ್ ಮರಗಳನ್ನ ಬೀಟ್ ಮಾಡ್ಬಿಟ್ಟಿದೆ,
ಇದು ಮೋಸ್ಟ್ಲಿ ನೀವು ಬಂದಾಗ ಇಲ್ಲಿ ನೋಡಿ ಈ ಕಡ್ಡಿಗಳು ನೋಡೋರು ಗೊತ್ತಾಗುತ್ತೆ.
ಅಷ್ಟೇ ಇದ್ದಿದ್ದು.
ಈ ಕಡ್ಡಿ ಸಪೋರ್ಟ್ ಕೊಟ್ಟಿದ್ವು, ಈ ಕಟ್ಟಿರೋದು ಇನ್ನೂ ಹಂಗೆ ಇದೆ ಈ ಗಿಡಕ್ಕೆ ಎಲ್ಲ.
ಇಷ್ಟಿಷ್ಟು ಎತ್ತರ ಗಿಡಗಳಿತ್ತು, ಕಡ್ಡಿಕ್ಕಿಂತ ಕುಳ್ಳ ಇತ್ತು ಈ ಗಿಡಗಳು ನೆಟ್ಟಿದಾಗ.
ಹೌದು
ಒಂದು ಅಕ್ಸೆ ಒಂದು ಗ್ಲಿರ್ಸಿಡಿಯಾ ಆಲ್ಟರ್ನೇಟ್ ನೆಟ್ಟಿದ್ವಿ. ಸೊ ಮೇಜರ್ ಆಗಿ ಅಕ್ಸೆ ಏನಕ್ಕಿಲ್ಲ ಹಾಕಿದ್ರಿ ಅಂದ್ರೆ, ಒಂದು ನಮಗೆ ವಿಂಡ್ ಬ್ರೇಕಿಂಗ್, ಈ ಕಡೆಯಿಂದ ಸಖತ್ ಗಾಳಿ ಬರುತ್ತೆ, ಹಂತ ಹಂತವಾಗಿ ಬ್ರೇಕ್ ಆಗುತ್ತೆ. ಸೊ ಈ ಹೈಟಲ್ಲಿ ಇಲ್ಲಿ ಬ್ರೇಕ್ ಆಯ್ತಾ, ನೆಕ್ಸ್ಟು ಅಲ್ಲಿ ಮತ್ತೆ ಅಕ್ಸೆ ಸಾಲ್ ಸಿಗುತ್ತೆ ನಿಮಗೆ.
ಹೌದು.
ಸೊ ಮೇಲೆ ಹೋಗ್ತಾ ಹೋಗ್ತಾ ಗಾಳಿ ಬ್ರೇಕ್ ಆಗಿ ಬ್ರೇಕ್ ಆಗಿ ಹೋಗುತ್ತೆ. ಇನ್ನೊಂದು ಸ್ಲೋಪ್ ಇರೋದ್ರಿಂದ ನಿಮ್ಗೆ ಈ ಬಂಡ್ ಕೊಚ್ಕೊಂಡು ಹೋಗ್ಬಾರ್ದು. ಇದೆಲ್ಲ ನಾವು ಮಾಡಿರೋ ಬಂಡ್ ಅಲ್ವಾ ಇದು.
ಹೌದು.
ಸೊ ಇನ್ನೂ ಅಷ್ಟು ಬಿಗಿ ಇರಲ್ಲ. ಈ ಬಂಡ್ ಪಕ್ಕನೇ ನಮ್ಗೆ ಇಷ್ಟು ಮರಗಳು ಬೇರ್ ಬಿಟ್ಕೊಂಡ್ಬಿಟ್ರೆ,
ಹೌದು, ಹತ್ತತ್ರ ಈ ಬಂಡ್ ಪಕ್ಕದಲ್ಲಿ ತುಂಬಾ ಆಳ ಇದೆ ಅಲ್ಲ?
ಹಾ, ಆ ಕಡೆ ಆಳ ಇದೆ.
ಹೌದು. ಅಯ್ಯೋ ಎಷ್ಟು ನೋಡೋಣ. ಹೌದು, ಸಿಕ್ಕಾಪಟ್ಟೆ ಕೆಳಗಿದೆ.
ಸೊ ಈ ಬಂಡುನು ನಮಗ್ ಬ್ರೇಕ್ ಆಗ್ಬಾರ್ದು, ವಿಂಡ್ ಬ್ರೇಕು ಆಗ್ಬೇಕು. ಸೊ ಎರಡು ಇಂಟೆನ್ಷನ್ ಸರ್ವ್ ಆಗುತ್ತೆ. ಮೂರನೇದು ಆಬ್ವಿಯಸ್ಲಿ ನೈಟ್ರೋಜನ್ ಫಿಕ್ಸಿಂಗ್ ಪ್ಲಾಂಟ್ಸ್ ಇದು.
ಹ್ಮ್.
ಮತ್ತೆ ನಮಗೆ ಹಸ್ರೆಲೆ ಎಷ್ಟೊಂದು ಸಿಗುತ್ತೆ. ಕಡ್ದಿ ಕಡ್ದಿ ನಮ್ಮ ಇಲ್ಲೇ ತೆಂಗಿದೆ, ತೆಂಗಿಗೆ ಮಲ್ಚಿಂಗ್ ಕೊಟ್ಕೊಬೋದು ನಾವು. ಇಲ್ಲೇ ಕೊಟ್ಟಿದೆ ನೋಡಿ.
ಹೌದು,
ಈ ಗ್ಲಿರಿಸಿಡಿಯಾನು ಕಟ್ ಮಾಡಿ ಮಲ್ಚಿಂಗ್ ಮಾಡ್ಬೋದು. ನಾಳೆ ದಿನ ನಾವು ಇಲ್ಲಿ ಆಡು ಕುರಿ ಸಾಕ್ತೀವಿ ಅಂದ್ರೆ ನಮ್ಗೆ ಇದನ್ನ ಮೇವಾಗಿ, ಈ ಬಂಡ್ಸಲ್ಲಿ ನಾವೇನು ಅಕ್ಸೆ ಗ್ಲಿರಿಸಿಡಿಯಾ ಹಾಕೊಂಡಿದೀವಿ ಇದನ್ನೇ ಮೇವಾಗಿ ಉಪಯೋಗಿಸ್ಕೊಂಡು ನಾವು ಒಂದೆರಡು ಆಡು ಕುರಿ ಸಾಕೊಬೋದು. ಸೊ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ ನಾವು ಈ ಬೌಂಡ್ರಿ ಕ್ರಾಪ್ಸಿಂಗ್ ಹಾಕಿರೋದ್ರಿಂದ.
ಸಖತ ಬಂದಿದೆ ನಿಜವಾಗ್ಲು. ತಮ್ಮಯ್ಯ ಅವರ ವಿಡಿಯೋಗಳಲ್ಲಿ ನೋಡಿದ್ದು ಅಕ್ಸೆ ಗಿಡ ಟಕ್ಕಂತ ಇಷ್ಟ ಹೈಟ್ ಎದೊಳೋದು.
ಹಾ, ಹೌದು
ಅದಾದ ನಂತರ ನೆಕ್ಸ್ಟ್ ಮೋಸ್ಟ್ಲಿ ನಿಮ್ ವಿಡಿಯೋ ನಿಮ್ಮ ತೋಟದಲ್ಲೇ ನೋಡ್ತಾ ಇರೋದು
ಹೌದೌದು. ನನ್ಗೆ ಇವಾಗ ಹೆಂಗಾಗಿದೆ ಅಂದ್ರೆ ಕ್ಯಾಮ್ರಾ ತಿರ್ಗ್ಸಕ್ ಆಗ್ತಿಲ್ಲ ನನ್ಗೆ. ಕ್ಯಾಮ್ರಾ ಈ ಕಡೆ ರೊಟೇಟ್ ಮಾಡಿದ್ರೆ ಅಕ್ಸೆ ಗಿಡಗಳು ಫುಲ್ ಕವರ್ ಆಗ್ಬಿಟ್ಟಿದೆ ಲ್ಯಾಂಡ್ ನೋಡೋದಕ್ಕೆ.
ಕಾಣ್ತಾ ಇದೆ.
ಆ ಕ್ಯಾಮ್ರಾಯಿಂದ ನಾನು ಲ್ಯಾಂಡ್ ನೋಡ್ಕೊಬೇಕು, ಆ ತರ ಆಗಿದೆ. ತುಂಬಾ fast growth but beautiful growth. ನಿಮ್ಗೆ ಏನಾರು ಹಸಿರು ಬೇಕು ನಮ್ಮ ಜಮೀನಲ್ಲಿ ಅನ್ನೋ ಇಂಟೆನ್ಷನ್ ಯಾರಿಗಾರಿದ್ರೆ ಅಕ್ಸೆ ತುಂಬಾ ಚೆನ್ನಾಗಾಗುತ್ತೆ. ಪ್ಲಸ್ ಗ್ಲಿರಿಸಿಡಿ ಅಬ್ಸರ್ವ್ ಮಾಡಿ, ಒಂದು ವರ್ಷ ನೆಲದಲ್ಲೇ ಇತ್ತು, ಈ ವರ್ಷ ಮಳೆ ಬಿದ್ಮೇಲೆ ಶುರು ಆಯ್ತು <laughs> ಇದು.
ಹೌದು,
ಎಲ್ಲರೂ ಹೇಳಂಗೆ ಕಂಟ್ರೋಲ್ ಮಾಡ್ಬೇಕು, ಈಗೆಲ್ಲ ಕಡ್ದಿ ಕಡ್ದಿ ಮಲ್ಚಿಂಗ್ ಯೂಸ್ ಮಾಡಬೇಕು.
ರಕ್ತ ಬೀಜಾಸುರ ಗಿಡ ಅಂತ ನಾನ್ ಕರಿತೀನಿ ಇದಕ್ಕೆ.
<laughs> ಸೊ ಬ್ಯೂಟಿಫುಲ್ ಗ್ರೀನ್ ಅಂದ್ರೆ ಆ ಹಸಿರು ನೋಡಕ್ಕೆ ನಮ್ಗೆ ಖುಷಿ ಆಗುತ್ತೆ.
ಹೌದು.
ಎಷ್ಟಾರು ನೀವು ಇವಾಗ ಕಟ್ ಮಾಡಿ ಕಟ್ ಮಾಡಿ ನನಗೆ ಹಸಿರೆಲ್ಲ ನಾನು ಜಾಸ್ತಿ ಮಾಡ್ಕೊಬೋದು. ನಾ ಹೇಳಿದ್ದೆ 1,500 ಗಿಡಗಳು ಹಾಕಿದ್ದೀನಿ ಅಂತ.
ಇಲ್ಲ ಸರ್,
ಆ 1,500 ಗಿಡದ ಬೆನಿಫಿಟ್ ನಮ್ಗೆ ಇವಾಗ ಕಣ್ಮುಂದೆ 6 ತಿಂಗಳಾದ್ಮೇಲೆ ಕಾಣ್ತಾ ಇದೆ.
ಇಲ್ಲಿ ಕಾಣ್ತಾ ಇದೆ. ಹೌದು, ಒಂದ್ ಒಳ್ಳೆ ಒಂದ್ ಗೋಡೆ ತರನೇ ಆಗ್ಬಿಟ್ಟಿದೆ.
ಹೌದು
ಪ್ರತಿ ಒಂದೊಂದು ಪಾತಿಗೂ.
ಹೌದು, ಇಂಟೆನ್ಷನ್ನೇ ಗೋಡೆ ಅಲ್ಲ ನಮ್ಗಿದು, ಗಾಳಿ ತಡಿಬೇಕು ನಮ್ಗೆ ಇಲ್ಲಿ ಬೆಳೆ.
ಹೌದು,
ಸುಮ್ಮನೆ ನೋಡಿ, ಈ ಕಡೆಯಿಂದ ಗಾಳಿ ಬೀಸಿದ್ರೆ ಇಲ್ಲಿಗೆ ಯಾವುದೇ ಕಾರಣಕ್ಕೂ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ.
ತೊಂದರೆ ಆಗಲ್ಲ. ಹೌದು.
ಇದೇ ಇಲ್ಲೇ ಫಸ್ಟ್ ಬ್ರೇಕ್ ಮಾಡುತ್ತೆ. ಇಡೀ ಜಮೀನ್ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಬ್ರೇಕ್ ಮಾಡ್ಕೊಂಡು ಬ್ರೇಕ್ ಮಾಡ್ಕೊಂಡು ಮೇಲೆ ಹೋಗುತ್ತೆ.
ಮತ್ತೆ ನಿಮ್ Permaculture ಅಲ್ಲಿ ಸೊ ಈಗ ಈ ಫ್ಲಾಟ್ ಮಾಡಿರೋ ಜಾಗದಲ್ಲಿ ಏನ್ ಹಾಕ್ಬೇಕು ಅಂತ ಇದ್ದೀರಾ ನೀವು?
ಹಾ, ಇಲ್ಲ, ಇದು ನಾನು ಎರಡು ಕಾನ್ಸೆಪ್ಟ್ ಇದೆ ನಮ್ಮ ಲ್ಯಾಂಡಲ್ಲಿ. ಇದು Permaculture ಕಾನ್ಸೆಪ್ಟಿಗೆ ಮಾಡಿಲ್ಲ, ಇದು Organic farming.
ಇದು Organic farm.
ಅಂದ್ರೆ ಈ ಜಮೀನ್ ನಾವ್ ಹೆಂಗ್ ಡಿಸೈನ್ ಮಾಡಿದೀವಿ ಅಂದ್ರೆ, ನಮ್ಮ ಫ್ರೆಂಡ್ಸ್ ಅಥವಾ ನಮ್ಮ ಫ್ಯಾಮಿಲಿ, ಈಗ ನಾವು 3 ಜನ ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ, ನಮ್ಮ ಫ್ಯಾಮಿಲಿಗೆ ಆಗೋದನ್ನಾರು ಅಟ್ಲೀಸ್ಟ್ ನಾವಿಲ್ಲಿ ಬೆಳ್ಕೊಬೇಕು. ಸೊ ಈಗ ನಾವು ರಾಗಿ ಸ್ಟೇಪಲ್ ಫುಡ್ ಆಗಿ ಯೂಸ್ ಮಾಡ್ತೀವಿ, ರಾಗಿ ಬೆಳಿಬೋದು, ತೊಗರಿ ಬೆಳಿಬೋದು, ಅವರೇ ಬೆಳಿಬೋದು. ಸೊ 1 ಎಕರೆ ಜಾಗನ ನಾವು ಪ್ರಾಪರ್ ಅಗ್ರಿಕಲ್ಚರ್ಗೆ ಅಂತಾನೆ ರೆಡಿ ಮಾಡಿ ಇಟ್ಕೊಂಡಿದೀವಿ. ಇದು 1, 2, ಇಲ್ಲಿ 3 ಪಾತಿ ಸಿಗುತ್ತೆ ನಿಮ್ಗೆ, ಮೇಲ್ಗಡೆ 2 ಪಾತಿ ಸಿಗುತ್ತೆ.
ಹೌದು,
ಇದು 1 ಎಕರೆ Organic farming ಬಿಟ್ಟಿರೋದು, ಇದು Permaculture ಅಲ್ಲ ಇದು.
1 ಎಕರೆ. ಓಕೆ.
ಇಲ್ಲಿ ನಾವು ನಾರ್ಮಲ್ ಅಗ್ರಿಕಲ್ಚರ್ ಮಾಡ್ಕೊಳಕ್ಕಂತ ರೆಡಿ ಮಾಡಿರೋದು.
ಈಗ ನೆಕ್ಸ್ಟ್ ಏನ್ ಹಾಕ್ಬೇಕು ಅಂತ ಇದ್ದಾರೆ ಇಲ್ಲಿ?
ಸೊ ಈಗ ಇಲ್ಲೆಲ್ಲ ತೊಗರಿ, ಅವರೆ, ರಾಗಿ, ಕಡಲೆಕಾಯಿ ಇದಿಷ್ಟು ನಾನಿಲ್ಲಿ ಅಬ್ಸರ್ವ್ ಮಾಡಿರೋದು. ಸೊ ಫಸ್ಟ್ ಇಯರ್ ನಾನು ಹೊಸದೇನೋ ಟ್ರೈ ಮಾಡೋದು ಬೇಡ, ಸುತ್ತಮುತ್ತ ಇಲ್ಲಿ ಏನು ಜನ ಬೆಳೀತಾರೆ ಬೇಸಿಕ್ಕು ಅದನ್ನ ಈ ವರ್ಷ ಟ್ರೈ ಮಾಡ್ತಾ ಇದ್ದೀನಿ.
ಓಕೆ, ಸುತ್ತಮುತ್ತ ಹಾಕೋದು
ಯಾಕಂದ್ರೆ ಇದು ಹೊಸ ಭೂಮಿ, ನಾವು ರೆಡಿ ಮಾಡಿರೋ ಭೂಮಿ ಅಲ್ವಾ ಇದು. ಸಾಯಿಲ್ ನ್ಯೂಟ್ರಿಷನ್ ಇನ್ನೂ ನಮ್ಗೆ ಅಷ್ಟು ಎನ್ರಿಚ್ ಆಗಿರಲ್ಲ. ಸೊ ಈ ವರ್ಷ ಜಾಸ್ತಿ ರಿಸ್ಕ್ ಬೇಡ, ಬೇಸಿಕ್ ಇಲ್ಲಿ ಏನು ಸುತ್ತಮುತ್ತ ಮಾಡ್ತಾರೆ ಆ ಬೆಳೆ ಬೆಳ್ಸೋಕ್ಕೆ ಈಗ ರೋಟೋವೇಟ್ ಹೊಡ್ಸ್ಕೊಂಡು ಬಿಟ್ಟಿದ್ದೀವಿ. ಈಗ ಮಳೆ ಕಾಯ್ತಾ ಇದ್ದೀವಿ, ಸ್ವಲ್ಪ ಮಳೆ ಬರ್ತಿದ್ದಂಗೆ ಇದೆಲ್ಲ ಕೊಳ್ತ್ಕೊಂಡಿರುತ್ತೆ ಅಷ್ಟೊತ್ತಿಗೆ.
ಹೌದು.
ಸೊ ಇಲ್ಲಿ ನಮ್ಮ ತೊಗರಿ ಅವರೇ ಕೃಷಿ ಸ್ಟಾರ್ಟ್ ಮಾಡೋ ಪ್ಲಾನಲ್ಲಿ ಇದ್ದೀವಿ.
ಬಟ್ ನಿಮ್ಗೆ ಈ ಸತಿ ತೊಗರಿ ಅವರೇ ಮಾಡಿದ ನಂತರ ನಿಮ್ ಭೂಮಿ ಏನಾದ್ರು ಸ್ವಲ್ಪ ಚೇಂಜಸ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆಯಾ?
ಆಬ್ವಿಯಸ್ಲಿ ಆಗತ್ತೆ, ಆಬ್ವಿಯಸ್ಲಿ ಆಗತ್ತೆ. ಈಗೆಲ್ಲ ನಿಮ್ಗೆ ಸಾಯಿಲ್ ಟೆಕ್ಸ್ಚರ್ ಅಂತೀವಲ್ಲ ನಾವು, ಅದಿನ್ನೂ ರಾ ಸಾಯಿಲ್ ಇದು.
ಹೌದು,
ಈಗ ಒಂದ್ ಸ್ವಲ್ಪ ಇದಕ್ಕೆ Organic ಕಂಟೆಂಟ್ಸ್ ಬೀಳ್ತಾ ಇದೆ. ಸೊ ನಾವು ಒಂದು ಕೃಷಿ ಮಾಡಿದ್ವಿ ಇದಕ್ಕೆ ಅಂದ್ರೆ ಅದು ಬೇರ್ ಬಿಡುತ್ತಲ್ಲ, ಬೇರ್ ಬಿಡ್ತಾ ಏನಾಗುತ್ತೆ, ಸಾಯಿಲ್ ಒಳಗೆ ಪೆನಿಟ್ರೇಟ್ ಆಗುತ್ತೆ ಬೇರ್ಗಳು. ಸೊ ನಿಮ್ಗೆ ಆ ಕ್ರಿಸ್ಟಲ್ಸ್ ಬ್ರೇಕ್ ಆಗುತ್ತೆ, ಸಾಯಿಲ್ ಒಳಗೆ ಗಾಳಿ ನುಗ್ಗುತ್ತೆ, ಸಾಯಿಲ್ ಟೆಕ್ಸ್ಚರ್ ಚೆನ್ನಾಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಈ ಕೃಷಿ ಹೆಂಗೆ ಅಂದ್ರೆ ನೀವು ಫಸ್ಟ್ ವರ್ಷ ಮಾಡಿದ್ಕೋ ಐದನೇ ವರ್ಷ ಮಾಡಿದ್ಕೋ ಅದೇ ಸಾಯಿಲ್ ಟೆಕ್ಸ್ಚರ್ನ ಇಂಪ್ರೂವ್ ಮಾಡ್ಕೊಂಡು ಮಾಡ್ಕೊಂಡು ಹೋಗುತ್ತೆ. ಬೆಳ್ದಂಗೆ ಬೆಳ್ದಂಗೆ ನಿಮ್ಮ ಸಾಯಿಲ್ ಚೆನ್ನಾಗಾಗುತ್ತೆ. ಅಂದ್ರೆ ಕೆಮಿಕಲ್ ಫಾರ್ಮಿಂಗ್ ಅಲ್ಲ, Organic ಫಾರ್ಮಿಂಗ್ ಅಲ್ಲಿ ನೀವು ಇದನ್ನ ಮಾಡಿದಾಗ ಸಾಯಿಲ್ ಟೆಕ್ಸ್ಚರ್ ಇಂಪ್ರೂವ್ ಆಗುತ್ತೆ.
organic farming.
ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಹೋದ್ರೆ ಇನ್ನೂ ಹಾಳಾಗ್ತಾ ಕಾಂಪ್ಯಾಕ್ಷನ್ ಆಗ್ತಾ ಹೋಗುತ್ತೆ. ಸೊ ಆ ವ್ಯತ್ಯಾಸ ನಿಮಗೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಕೃಷಿಲಿ.
ಹೌದು, ಅದಕ್ಕೆ
ಅದಕ್ಕೆ ನಾನು ಈ ವರ್ಷ ರಿಸ್ಕ್ ಬೇಡ, ಯಾಕಂದ್ರೆ ಇದು ಫಸ್ಟ್ ಇಯರ್, ಇನ್ನೂ ಸಾಯಿಲ್ ರೆಡಿ ಇಲ್ಲ, ಇದು ರಾ ಸಾಯಿಲ್ ತರ ಇದೆ ನಂಗೆ ಅಷ್ಟೇ. ಬರೀ ಹಸಿರೆಲೆ ಗೊಬ್ಬರದ್ ಮಾಡಿದ್ದು ಆಗಿದೆ ಇದರಲ್ಲಿ, ಒಂದಷ್ಟು Organic ಕಾರ್ಬನ್ ಹ್ಯೂಮಸ್ ಸಿಗ್ಲಿ ಅಂತ ಮಾಡಿದ್ವಿ. ಬಟ್ ಇದೇನು ನನಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತಲ್ಲ, ಅಂದ್ರೆ ಇದು ಸೂಪರ್ ಆಗೋಗಿದೆ ಅಂತ ನಾನು ಹೇಳಲ್ಲ. ಸ್ಟಾರ್ಟ್ ಮಾಡಿದೀವಿ ಕೆಲಸನ, ಇದರಲ್ಲಿ ನಡೀತಾ ನಡೀತಾ ಈ ಸಾಯಿಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಈ ಮನೆ ಕಟ್ಟಕ್ ಮುಂಚೆ ಗುದ್ಲಿ ಪೂಜೆ ಮಾಡ್ತಾರಲ್ಲ, ಸೊ ಆ ಥರ.
ಆ ಸ್ಟೇಜ್ ಅಷ್ಟೇ ಇದೆ ಇದೆಲ್ಲ stage.
ಎಸ್ ಎಸ್, I agree ತುಂಬಾನೇ. ಯಾಕಂದ್ರೆ ನಾನು ತುಂಬಾನೇ ಜನಕ್ಕೆ ಹೇಳ್ತೀನಿ, ಯಾರು ಈ Organic ಫಾರ್ಮಿಂಗು ಇಲ್ಲ naturalfarming ಬರ್ತಾರಲ್ಲ ಕೆಮಿಕಲ್ ಇಂದ, ಸೊ ಅವ್ರುಗಳು ಹೇಳೋದೇನಂದ್ರೆ, ನಾನು ಫಸ್ಟ್ ನಿಮ್ದೊಂದು 5 ಎಕರೆ ಜಮೀನ್ ಇದೆಯಾ, ಅರ್ಧ ಎಕರೆ ಮಾಡಿ, ಸೊ ಅದ್ರಲ್ಲಿ ಹೆಂಗಾಗುತ್ತೆ ಡೆವಲಪ್ಮೆಂಟ್ ಅಬ್ಸರ್ವ್ ಮಾಡಿ.
ಹೌದು
ನೀವು ಯಾರ್ದೋ ಅಬ್ಸರ್ವೇಷನ್ ತಗೊಂಡು ಇಲ್ಲ ಇನ್ನೊಬ್ಬಂದು ಯಾರ್ದೋ ಒಂದು ತಗೊಂಡ್ ಮಾಡೋದ್ ಬದಲು ನೀವೇ ಅದನ್ನ ಫೀಲ್ ಮಾಡಿ ಒಂದು ಅರ್ಧ ಎಕರೆ ಮಾಡ್ಕೊಂಡು, ಸೊ ಅದಾದ ನಂತರ ನಿಮ್ಮ ಅನುಭವನೇ ನಿಮ್ಗೆ ಆಕ್ಚುಲಿ ಪಾಠ ಕಲಿಸುತ್ತೆ.
ಹೌದು.
ಸೊ ಆ ಥರ ಮಾಡಿ ಅಂತಾನೆ.
ಮೇಜರ್ ಮಿಸ್ಟೇಕ್ ಏನ್ ಗೊತ್ತಾ ಕೇಶವ್, ನಾನು ಅಬ್ಸರ್ವ್ ಮಾಡ್ದಂಗೆ, ಈಗ ನಿಮಗೆ ಕೃಷಿ ಐಡಿಯಾ ಇಲ್ಲ ಅನ್ಕೊಳ್ಳಿ, ಯಾರೋ ಒಬ್ರು ನಾನು ಕೃಷಿ ಮಾಡಬೇಕು ಅಂತ ಬರ್ತಾರೆ, ಆಬ್ವಿಯಸ್ಲಿ Organic farming ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಖಾಲಿ ಜಾಗ ತಗೋತಾರೆ, ಅವರು ಕೆಮಿಕಲ್ ಫಾರ್ಮಿಂಗೇ ಮಾಡಿರ್ತಾರೆ ಅಥವಾ ಖಾಲಿನೇ ಬಿದ್ದಿರುತ್ತೆ ಒಂದಷ್ಟು ವರ್ಷ.
ಹೌದು
ಇವ್ರು ಬಂದ್ಬಿಟ್ಟು ಏನ್ ಮಾಡ್ತಾರೆ, ಉತ್ತಿಸ್ಬಿಟ್ಟು ಗಿಡ ಹಾಕಿಸ್ಬಿಟ್ಟು ನಾನು ಪೆಸ್ಟಿಸೈಡ್ ಹಾಕಲ್ಲ, ಕೆಮಿಕಲ್ ಫರ್ಟಿಲೈಸರ್ ಹಾಕಲ್ಲ ಅಂತಾರೆ, ಜೀವಾಮೃತ ಹಾಕದೆ OWDC ಹಾಕ್ತೆ ಅಂತಾರೆ. ಅಲ್ಲಿ ಹೆಂಗ್ ರಿಸಲ್ಟ್ ಬರುತ್ತೆ ನಿಮ್ಗೆ? ಸಾಯಿಲ್ನ ಏನ್ ರೆಡಿ ಮಾಡಿದೀರಾ? ಫಸ್ಟ್ ಆಫ್ ಆಲ್ ಸಾಯಿಲೇ ರೆಡಿ ಇಲ್ಲ ನಿಮ್ದು.
ಹೌದು
ಡೈರೆಕ್ಟ್ ಆಗಿ ನೀವು Organic farming ಮಾಡ್ಬಿಡ್ತೀನಿ ಅಂದ್ರೆ ವರ್ಕೌಟ್ ಆಗಲ್ಲ. Organic ಫಾರ್ಮಿಂಗ್ಗೆ ಸಾಯಿಲು ರೆಡಿ ಆಗಿರ್ಬೇಕು ಫಸ್ಟ್, ಅದಾದ್ಮೇಲೆ ನಿಮ್ಗೆ Organic ಫಾರ್ಮಿಂಗ್ ಅಲ್ಲಿ ಅದರದ್ದು ರಿಸಲ್ಟ್ ಬರೋದು.
ಹೌದು.
ಸೊ ಆ ಮಿಸ್ಟೇಕ್ ತುಂಬಾ ಜನ ಮಾಡ್ತಾ ಇದ್ದಾರೆ ಅಬ್ಸರ್ವ್ ಮಾಡ್ದಂಗೆ.
ಇಲ್ಲ ಇಲ್ಲ, ಅದಂತೂ ನಿಜ ಪ್ರಶಾಂತ್, ನೀವು ಹೇಳಿದ್ದು. ಈಗ ಯಾರನ್ನೇ ಕೇಳಿ ನಾನು naturalfarming ಮಾಡ್ತೀನಿ, organicfarming ಮಾಡ್ತೀನಿ, ಇಷ್ಟೇ ಅವ್ರ ತಲೆಯಲ್ಲಿ ಇರೋದು.
ಹೌದು,
ಏನ್ ಹೇಳಿ, ಜೀವಾಮೃತ ಹಾಕ್ಬಿಡ್ತೀನಿ ಇಲ್ಲ ಗೋಕೃಪಾಮೃತ ಹಾಕ್ಬಿಡ್ತೀನಿ ಅಷ್ಟೇ ಅಂತ.
ಹಂಗಾಗಲ್ಲ.
ಕರೆಕ್ಟಾಗಿ ಹೇಳಿದ್ರಿ ನೀವು ಆಕ್ಚುಲಿ.
ಜೀವಾಮೃತ ಗೋಕೃಪಾಮೃತ ತುಂಬಾ ತಪ್ಪಾಗಿ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಅದನ್ನೇ ಫರ್ಟಿಲೈಸರ್ ಅಂತ ಕನ್ಸಿಡರ್ ಮಾಡ್ತಾರೆ ಕೆಲವೊಬ್ರು.